ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.
ಸಾಗರ ತಾಲೂಕಿನಲ್ಲಿ ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಅವರ ಸಿಬ್ಬಂದಿಗಳನ್ನ ಬಳಸಿಕೊಂಡು ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಬಿಲ್ ಬಾಕಿ ಮೊತ್ತದ ವಸೂಲಿ ನೆಪವೊಡ್ಡಿ ನಮ್ಮ ರೈತರಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರಿಗಳಿರ್ಬೋದು, ನಗರ ಪ್ರದೇಶದ ಜನರು ಇರ್ಬೋದು, ಕಿರುಕುಳ ಮಾಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಕೂಡ. ಆಮೇಲೆ ಒಂದು ತಿಂಗಳು ಬಿಲ್ಲು 100-200 ರೂಪಾಯಿ ಬ್ಯಾಲೆನ್ಸ್ ಇದ್ರೂ ಕೂಡ ಸಂಪರ್ಕ ಕಡಿತಗೊಳಿಸ್ತಾ ಇದ್ದಾರೆ. ಕಡಿತಗೊಳಿಸಿ ಆಮೇಲೆ ಅವ್ರ ಬಿಲ್ಲನ್ನು ಮೊತ್ತವನ್ನು ಪಾವತಿ ಮಾಡಿದ್ರಾಗ್ಯೂ ಕೂಡ ಒಂದು 4 ದಿವಸ, 5 ದಿವಸ, 6 ದಿವಸ ಆದರೂ ಕೂಡ ವಿದ್ಯುತ್ ಸಂಪರ್ಕ ಕೊಡ್ತಾ ಇಲ್ಲ. ಬಹುಶಃ ನಾನು ಈ ಅಧಿಕಾರಿಗೆ ಫೋನ್ ಮಾಡಿ ವಿಚಾರಿಸಿದಾಗ, ಹೌದ್ರಿ, 100 ರೂಪಾಯಿ ಇದ್ರೆ ನಾವು ಡಿಸ್ಕನೆಕ್ಟ್ ಮಾಡ್ತೀವಿ ಅಂತೇಳಿ ಹೇಳ್ತಾರೆ ಉದ್ದಟತನದಿಂದ. ನಾವು ಭಾಳ ನೋವಾಗಿದೆ. ಯಾಕೆ ನಮ್ಮ ತಾಲೂಕಿಗೆ ಈ ನೋವು ಅಂತಂದರೆ, ಈ ತಾಲೂಕಿನಲ್ಲಿ ಲಿಂಗನಮಕ್ಕಿ ಜಲಾಶಯ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಏನು ಜಲಾಶಯ ನಿರ್ಮಾಣ ಆಯಿತು, ಇವತ್ತು ಉತ್ಪಾದನೆ ಆಗ್ತಿದೆ, ರಾಜ್ಯಾದ್ಯಂತ ಅದರ ಬೆಳಕು ಸಿಗ್ತಾ ಇದೆ. ನಾವು 100 ರೂಪಾಯಿಗೆ ಬಿಲ್ ಕಟ್ಟಿಲ್ಲ ಅಂತೇಳಿ ಬೇವರ್ಸಿಗಳ ರೀತಿ ಡಿಸ್ಕನೆಕ್ಟ್ ಅಂದರೆ ಸಂಪರ್ಕ ಕಡಿತಗೊಳಿಸ್ಕೊಂಡು ಬೀದಿಗೆ ಬಂದು ನಿಲ್ಲುವಂಥ ಪರಿಸ್ಥಿತಿ ಆಗಿದೆ. ಇದನ್ನು ನಮ್ಮ ಜನಪ್ರತಿನಿಧಿಗಳು, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಇನ್ನೂ ಅರ್ಥ ಆಗಿಲ್ಲ. ಅವರು ಯಾಕೋ ಗೊತ್ತಿಲ್ಲ, ಮೌನವಾಗಿದ್ದಾರೆ. ಈ ಅಧಿಕಾರಿಗಳ ದಬ್ಬಾಳಿಕೆಯನ್ನ, ಜನರ ಮೇಲೆ ಏನು ದಬ್ಬಾಳಿಕೆ ನಡೀತಾ ಇದೆ, ಇದನ್ನೆಲ್ಲ ಕಂಡು ಕಾಣದಂತೆ ಮೌನವಾಗಿದ್ದಾರೆ. ಹಾಗಾಗಿ ಇವತ್ತು ಬಂದಿದ್ದೇವೆ. ಈ ಅಧಿಕಾರಿಗಳು ಎಲ್ರಿಗೂ ಕೂಡ ನಾವು ನಮ್ಮ ತಾಲೂಕಿನ ತ್ಯಾಗ ಏನು, ನಮ್ಮ ಜಿಲ್ಲೆಯ ತ್ಯಾಗ ಏನು ಅಂತ ಹೇಳಿ ತಿಳಿಸ್ತಾ ಇದ್ದೇವೆ. ಅವ್ರ ಇಲಾಖೆಗೆ ತಿಳಿಬೇಕು, ಸರ್ಕಾರಕ್ಕೂ ತಿಳಿಸ್ತಾ ಇದ್ದೇವೆ. ಹಾಗಾಗಿ ಅಹೋರಾತ್ರಿ ಧರಣಿ ಇದೆ. ನಮ್ಮ ತಾಲೂಕಿಗೆ ನಿರಂತರವಾಗಿ ನಿಲುಗಡೆ ಇಲ್ಲದೆ ಇರತಕ್ಕಂಥ ಗುಣಮಟ್ಟದ ವಿದ್ಯುತ್ ಸರಬರಾಜು ಆಗಬೇಕು ಅನ್ನೋದು ಬಹುದೊಡ್ಡ ಬೇಡಿಕೆ ಇದೆ ನಮ್ಮದು ಸರ್ಕಾರದ ಮಟ್ಟಕ್ಕೆ. ನಮ್ಮ ತಾಲೂಕಿಗೆ, ನಮ್ಮ ತ್ಯಾಗಕ್ಕೆ ನಿಲುಗಡೆ ಇಲ್ಲದೆ ಇರೋ ರೀತಿ ನಿರಂತರವಾದ ಗುಣಮಟ್ಟದ ವಿದ್ಯುತ್, ಅದು ರೈತರಿಗೆ ಮತ್ತು ಗ್ರಾಹಕರಿಗೆ ಎಲ್ರಿಗೂ ಕೂಡ ನಿರಂತರವಾಗಿ ಯಾವುದೇ ಲೋಡ್ ಶೆಡ್ಡಿಂಗ್ ಇರಬಾರದು, ಆ ರೀತಿಯ ವಿದ್ಯುತ್ ನಮಗೆ ಕೊಡಬೇಕು ಅಂತೇಳಿ ನಮ್ಮ ಬಹುದೊಡ್ಡ ಬೇಡಿಕೆ ಇದೆ. ಆ ಬೇಡಿಕೆ ಈಡೇರೋವರೆಗೂ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ನಡೆಸ್ತಾ ಇರ್ತೇವೆ.
ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.